Hello everyone, welcome back to my YouTube channel. Bigg Boss season ಹನ್ನೆರಡರ ಫಿನಾಲೆ ಸ್ಟಾರ್ಟ್ ಆಗಿ ಮೊದಲನೇ ದಿನದ ಶೂಟಿಂಗ್ ಕೂಡ ಮುಗಿದಿದೆ. ಅಷ್ಟೇ ಅಲ್ಲ, ಇಷ್ಟು ದಿನ ಕರ್ನಾಟಕದ ಜನತೆ ಕಾದು ಕೂದಂತಹ ದಿನ ಬಂದೇ ಬಿಡ್ತು. ಕಿಚ್ಚ ಅವರು ಅಶ್ವಿನಿ ಗೌಡ ಅವರಿಗೆ ಬೈಯೋದೇ ಇಲ್ವಾ ಅಂತ ಕೇಳ್ತಿದ್ದಂತಹ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕೇ ಬಿಡ್ತು. ಹಾಗಾದರೆ ಆ ವಿಷಯ ಏನು ಅಂತ ನೀವು ತಿಳ್ಕೊಬೇಕಾ? ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ಬಿಗ್ ಬಾಸ್ ಅವರು ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಕಿಚ್ಚನ ಖಡಕ್ ಎಂಟ್ರಿ ಆಗುತ್ತೆ. ಕಿಚ್ಚ ಅವರು, ನಾವು ಕೊಟ್ಟಿರೋ ಮಾತನ್ನು ತಪ್ಪಲ್ಲ, ತಪ್ಪಾಗಿ ಆಡಿರೋ ಮಾತಿಗೆ ಬುದ್ಧಿ ಕಲಿಸದೆ ಬಿಡಲ್ಲ. ಒಳ್ಳೆ ಕೆಲಸ ಮಾಡಿದಾಗ ನಾವು ಕೈ ತಟ್ಟಿ ಚಪ್ಪಾಳೆನೂ ಕೊಡ್ತೀವಿ. ಎಲ್ಲಿದ್ದೀರಾ ಅನ್ನೋದನ್ನ ಮರೆತು ಬಾಯಿಗೆ ಬಂದಂಗೆ ಮಾತಾಡೋರಿಗೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿನೂ ಹೇಳಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಹೌದು, ಅಶ್ವಿನಿ ಹಾಗೂ ಜಾನ್ವಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಗೆಜ್ಜೆ ಶಬ್ದ ಮಾಡಿ ಅದನ್ನು ರಕ್ಷಿತಾ ಮೇಲೆ ಹಾಕಿದ್ರು. ರಕ್ಷಿತಾ ನಾಗವಲ್ಲಿ ರೀತಿ ಆಡ್ತಾರೆ ಎಂದೆಲ್ಲ ಆರೋಪ ಮಾಡಿದ್ರು. ಇದೇ ವಿಚಾರ ಇಟ್ಕೊಂಡು ವಾರ ಪೂರ್ತಿ ಎಳ್ದಾಡ್ತಿದ್ರು. ರಕ್ಷಿತಾಗೆ ಪದೇ ಪದೇ ಕಿರುಕುಳ ಕೊಡುವ ಪ್ರಯತ್ನ ಮಾಡಿದ್ರು. ಈ ವಿಚಾರ ರಕ್ಷಿತಾ ಕಿವಿಗೆ ಬಿದ್ದಿತ್ತು. ಅದೇ ರೀಸನ್ ಇಟ್ಕೊಂಡು ಮಿಡ್ ವೀಕ್ ಎಲಿಮಿನೇಷನಲ್ಲಿ ಜಾನ್ವಿ ಅವರನ್ನು ನಾಮಿನೇಟ್ ಮಾಡಿದ್ರು. ನಂತರ ಜಾನ್ವಿ ಅವರು ರಕ್ಷಿತಾ ಅವ್ರನ್ನ ನಾಮಿನೇಟ್ ಮಾಡಿದ್ರು. ನಾಮಿನೇಷನ್ ನಂತರ ರಾತ್ರಿ ವೇಳೆ ಜೋರು ಜಗಳ ಶುರುವಾಗುತ್ತೆ. ಜಾನ್ವಿ ಹಾಗೂ ಅಶ್ವಿನಿ ಗೌಡ ಸೇರಿ ರಕ್ಷಿತಾ ಅವರನ್ನು ಹಂಗಿಸಿ ಅವನ ಅವಮಾನ ಮಾಡಿ ಮಾತನಾಡ್ತಾರೆ. ರಕ್ಷಿತಾ ಕೂಡ ಒಬ್ಬರೇ ಇಬ್ಬರನ್ನೂ ಮಾತಿನಲ್ಲಿ ಎದುರಿಸುತ್ತಾರೆ. ನಾನು ನಾಮಿನೇಟ್ ಮಾಡಿದ್ದೇನೆ, ಅದಕ್ಕೆ ಅವರು ಮಾಡಿದ್ದಾರೆ ಎಂದು ರಕ್ಷಿತಾ ಅವರು ನಾಮಿನೇಷನ್ ಬಗ್ಗೆ ಮಾತನಾಡ್ತಾರೆ. ಆ ಮಧ್ಯೆ ಅಶ್ವಿನಿ ಗೌಡ ಅವರು ಬಂದು ಜಾಸ್ತಿ ಮಾತಾಡಬೇಡ, ಮುಚ್ಕೊಂಡು ಮಲ್ಕೋ ಎಂದು ಜೋರಾಗಿ ರಕ್ಷಿತಾಗೆ ಗದರುತ್ತಾರೆ. ಹೋಗಿ ನಿನ್ನ ಡ್ರಾಮಾ ಎಲ್ಲ ಬಾತ್ರೂಮ್ನಲ್ಲಿ ಮಾಡು ಇಡಿಯಟ್ ಎನ್ನುತ್ತಾರೆ. ನಾನು ನೂರು ಸಲ ಬಾತ್ರೂಮ್ಗೆ ಹೋಗ್ತೀನಿ, ನಿಮಗೇನು, ನಿಮ್ಮ ಮನೆಯ ಬಾತ್ರೂಮಾ ಎಂದು ರಕ್ಷಿತಾ ಕೇಳುತ್ತಾರೆ. ಅದಕ್ಕೆ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಗೊತ್ತು, ನೋಡಿದರೆ ಗೊತ್ತಾಗುತ್ತೆ ಎಂದು ಅಶ್ವಿನಿ ಅವರು ರಕ್ಷಿತಾಳ ಸೂಟ್ ಕೇಸ್ ತೆಗೆದು ಅವಮಾನ ಮಾಡ್ತಾರೆ. ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರೋದಷ್ಟೇ ಅಲ್ಲದೆ ರಕ್ಷಿತಾ ವಿರುದ್ಧ ಲಿಮಿಟ್ ಮೀರಿ ಮಾತನಾಡುತ್ತಾರೆ. ಅಷ್ಟೇ ಅಲ್ಲ, ನಿನ್ನೆಯ ಸಂಚಿಕೆಯ ಬಿಗ್ ಬಾಸ್ ಪತ್ರಿಕಾಗೋಷ್ಠಿಯಲ್ಲಿ ಅಶ್ವಿನಿ ಅವರು ನಿನಗೆ ಯಾವ ಅರ್ಹತೆ ಇದೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋಕ್ಕೆ ಅಂತ ವ್ಯಂಗ್ಯವಾಗಿ ಮಾತಾಡಿದರು. ರಕ್ಷಿತಾ ಅವ್ರಿಗೆ ತುಂಬ ಅವಮಾನ ಕೂಡ ಮಾಡಿದರು. ರಕ್ಷಿತಾ ಅವ್ರನ್ನ ಹಂಗಿಸಿ ಮಾತನಾಡಿದ್ದಕ್ಕೆ ಅಶ್ವಿನಿ ಗೌಡ ಹಾಗೂ ಜಾನ್ವಿಗೆ ಕಿಚ್ಚ ಅವರು ಸಖತ್ ಕ್ಲಾಸೇ ತಗೊಂಡಿದ್ದಾರೆ. ಅಶ್ವಿನಿ ಗೌಡ ಅವರು ಹಿರಿಕರಾಗಿ ರಕ್ಷಿತಾ ಅವರ ಬಗ್ಗೆ ವ್ಯಂಗ್ಯವಾಗಿ ಮಾತನಾಡಿದ್ದು ಸರಿನಾ? ಇದ್ರ ವಿಚಾರವಾಗಿ ಕಿಚ್ಚ ಅವರು ಇವತ್ತು ಫುಲ್ ಕ್ಲಾಸ್ ತಗೊಂಡು ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರಿಗೆ ಬುದ್ಧಿ ಕಲಿಸಿದ್ದಾರೆ. ಇವತ್ತಿನ ಸಂಚಿಕೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಕನ್ನಡದ ಜನತೆ ಕಾದಿದ್ದು ಕೂಡ ಅದಕ್ಕೇನೆ, ಕಿಚ್ಚ ಅವರು ಅಶ್ವಿನಿ ಅವರಿಗೆ ಬೈಯಲ್ವಾ ಅಂತ.
ಖಂಡಿತ ಇವತ್ತಿನ ಸಂಚಿಕೆಯಲ್ಲಿ ಬೈತಾ ಇದ್ದಾರೆ. ಮತ್ತು ಇದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಇನ್ನೂ ಏನೆಲ್ಲ ಆಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಹಾಗೆ ಯಾರ್ಯಾರು ರಕ್ಷಿತಾ ಅವರಿಗೆ ಸಪೋರ್ಟ್ ಮಾಡ್ತೀರಾ ಅವರೆಲ್ಲ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಅಪ್ಡೇಟ್ಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.